ಗೆಲುವು ಸೋಲು, ಸೋಲನ್ನ ಯಾರು ತಗೊತಾರೋ ಅವರು ಗೆಲುವಕ್ಕೆ ಅವ್ರು ತುಂಬ ಹತ್ರವಾಗಿರ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿರೋದು.
ಹೌದು. ಹ್ಮ್ ಹ್ಮ್
ಈ ಇದನ್ನ ನಾನು ಸೋಲು ಅಂತ ನಾನು ಹೇಳಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಡೇ ಒನ್ನಿಂದ day last Bigg Boss last ಅಂದ್ಬಿಟ್ಟು ಲೈಟ್ಸ್ ಆಫ್ ಮಾಡೋವರೆಗೂ ಯಾರು ಇರ್ತಾರೋ, ಯಾವುದೇ ಕಂಟೆಸ್ಟೆಂಟ್ ಇರ್ಬೋದು, ಟಾಪ್ ಸಿಕ್ಸ್ ಅಂತ ಏನು ಮಾಡಿದ್ರು ಈ ಸಲ ಸ್ಪೆಷಲ್ ಬಿಗ್ ಬಾಸಲ್ಲಿ ಆರು ಜನನೂ ವಿನ್ನರ್ರೇ.
ಹೌದು.
ಬಟ್ ಜನಗಳು ಓಟ್ಗೆ ಗೌರವ ಕೊಡಲೇಬೇಕು. ಹತ್ತು ಓಟಿಂದ ಗೆದ್ದಿದ್ರು ಗೆದ್ದಿರ್ತಾರೆ, ಎರಡು ಕೋಟಿ ಒಂದು ಓಟಲ್ಲಿ ಗೆದ್ದಿದ್ರು ಗೆದ್ದಿರ್ತಾರೆ.
ಹೌದು.
ಇವತ್ತು ನಾನು ಏನು ಗೆದ್ದಿದ್ದೀನಿ, ಎಲ್ಲರ ಮನ್ಸನ್ನು ಗೆದ್ದಿದ್ದೀನಿ. ಆಮೇಲೆ ಅದಕ್ಕಿಂತ ಬಹುಮುಖ್ಯ, ಇಡೀ ಬಿಗ್ ಬಾಸ್ ಹಿಸ್ಟ್ರಿನಲ್ಲೇನೆ ವೋಟಿಂಗ್ ಅಂತ ಹೇಳ್ಸ್ಕೊಂಡಿರೋ ಏಕೈಕ ವ್ಯಕ್ತಿ ವರ್ತೂರ್ ಸಂತೋಷನೇನೆ. ಒಂದು ದಿನದಲ್ಲಿ ಮೂವತ್ನಾಲ್ಕು ಲಕ್ಷ ಅಂತಂದರೆ ಅದು ಸಾಧಾರಣ ವಿಚಾರ ಅಲ್ಲ.
ಸೂಪರ್
ಸುದೀಪ್ ಅಣ್ಣನೇ ಹೇಳ್ತಾರೆ ಇದೆಲ್ಲನೂ ಫೈನಲ್ ಲಿಸ್ಟ್ ಬರ್ತಕ್ಕಂಥ ವೋಟ್ಸು ಅಂತ. ಅದರಲ್ಲೇ ಅರ್ಥ ಮಾಡ್ಕೊಬೇಕು ನಾನು ಅವತ್ತೇ ಗೆದ್ದೆ. ಇದನ್ನ ನಾನು ಹೆಂಗೆ ಸಂಭ್ರಮಾಚರಣೆ ಅಂತಂದರೆ ನಿಮ್ಮ ಜೊತೆನೇ ಇದ್ದು ಮಾಡೋದು. ನಾನು ಇವತ್ತು ನನಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಕರ್ನಾಟಕ ಅಕ್ಕಪಕ್ಕದ ರಾಜ್ಯದವ್ರು ಎಲ್ಲರೂ, ಇಡೀ ಭಾರತ, ಇಡೀ ನಮ್ಮ ಇವ್ರಿಗೆ ಎಲ್ರಿಗೂ ನಾನು ಕೃತಜ್ಞತೆ. ನಾನು ಯಾವತ್ತೂ ಚಿರಋಣಿ ನಿಮಗೆ. ಅದು ಬಿಟ್ಟು ಪ ಇನ್ನೇನು ಹೇಳೋಕ್ಕೆ ನಾನು ಸಾಧ್ಯ ಇಲ್ಲ. ನಾನು ಯಾವತ್ತೂ ನಿಮ್ಮ ಮನೆ ಮಗನೇನೇನೆ ವರ್ತೂರ್ ಸಂತೋಷ್
ಸೂಪರ್. ಇನ್ನೊಂದು ಸಂತೋಷ್, ಈ ನೀನ್ ಬಿಗ್ ಬಾಸ್ ಒಳಗಡೆ ಹೋದಾಗ ಈಚೆ ಒಂದಷ್ಟು ಚೇಳಗಳು ಉಟ್ಕೊಂಡಿತ್ತು, ಆ ಚೇಳಗಳಿಗೆ ಏನ್ ಹೇಳ್ತೀಯ ನೀನು?
ಅಣ್ಣ. ಹೌದಣ್ಣ. ಅಣ್ಣ, ನಾನು ಹೇಳೋದು ಒಂದೇನೆ, ಕಾಲೈ ತಸ್ಮೈ ನಮಃ. ಇದರಲ್ಲಿ ಅರ್ಥ ತುಂಬ ಅರ್ಥಗರ್ಭಿತವಾಗೈತೆ. ಇವತ್ತು ನಾನು ಒಂದು ವೇದಿಕೆಗೆ ಹೋಗಿ ಬಂದೆ. ಅದು ವೇದಿಕೆ ಅನ್ನೋದಕ್ಕನ್ನ ಒಂದು ಚಕ್ರ ವ್ಯೂಹ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂತಂದರೆ ನಮ್ಮವ್ರನ್ನ ಬಿಟ್ಟು, ಫೋನ್ ಬಿಟ್ಟು, ಒಂದು ಬಾಂಡಿಂಗು ಏನೂ ಇರಲ್ಲ ಅಲ್ಲಿ. ಅಲ್ಲಿ ಒಂದು ಧ್ವನಿ ಬರುತ್ತಣ್ಣ, ಆ ಧ್ವನಿಗೆ ಅನುಗುಣವಾಗಿ ನಾವು ನಡ್ಕೊತಾ ಇದ್ರಿ.
ಹೌದೌದು
ಬೆಳಿಗ್ಗೆ ಯಾವುದೋ ಒಂದು ಹಾಡು ಬರುತ್ತೆ, ಹಾಡು ಬಂದಾಗ ಇವಾಗ ಎಚ್ಚರ ಆಗ್ಬೇಕು ನಾವು ಅಂತ. ನಾವೆಲ್ಲೋ ಹಿಂಗೆ ಮಲಗಿದಾಗ ನಾಯಿ ಸೌಂಡ್ ಬರುತ್ತೆ, ನೀವು ಮಲ್ಗಂಗಿಲ್ಲ ಅಂತ.
ಹೌದು.
ಆ ಇದರಲ್ಲಿ ಇದ್ದು ಬಂದೆ ನಾನು. ಅಲ್ಲಿ ಜೀವನದಲ್ಲಿ ಯಾರಾದರೂ ಬಿಗ್ ಬಾಸ್ ಆಪರ್ಚುನಿಟಿ, ನಾನು ಇದು ಓಪನ್ ಸ್ಟೇಟ್ಮೆಂಟ್ ಎಲ್ರಿಗೂ ಕೊಡೋದು, ಆಪರ್ಚುನಿಟಿ ಅಂತ ಬಂದರೆ ದಯವಿಟ್ಟು ಇಲ್ಲ ಅಂತ ಅನ್ಬೇಡ, ಅದು ಎಲ್ರಿಗೂ ಸಿಕ್ಕಲ್ಲ.
ಹ್ಮ್
ಅದರಲ್ಲೂ ಬಿಗ್ ಬಾಸ್ ಅನುಭವ ಏನು ಅಂತಂದರೆ ಹೊರಗಿನ ಜಗತ್ತದು ನೂರು ವರ್ಷದ ಅನುಭವ ನಿಮಗೆ ನೂರು ದಿನದಲ್ಲಿ ಸಿಗುತ್ತೆ. ಯಾರು ಪೂರ್ಣ ಪ್ರಮಾಣದಲ್ಲಿ ಬಿಗ್ ಬಾಸ್ನ ಮುಗಿಸ್ ಬಂದವರು ಅವರೆಲ್ಲರೂ ಗೆದ್ದವ್ರೆ ಅಂತಲೇ ಅರ್ಥ.
ನಿಜ, ಹಂಡ್ರೆಡ್ ಪರ್ಸೆಂಟ್ ಹೌದು, ನಿಜ
ಹೌದಣ್ಣ. ಆಮೇಲೆ ನೀವು ಹೇಳಿದ್ರೆ ಹೊರಗಡೆ ಕೆಲವು ಇದು ನಡೆದೈತೆ ಅಂತ ಅಣ್ಣ, ಅದು ಪ್ರಕೃತಿ ನಿಯಮನೇ ಅದು. ಏನಂತಂದರೆ ಎದುರುಗಡೆ ಇದ್ದಾಗ ಯಾರೂ ಏನು ಹೇಳಕ್ಕೆ ಸಾಧ್ಯ ಇಲ್ಲ. ಅದು ಕರೆಕ್ಟಾಗಿದ್ದರೆ ಎವಿಡೆಂಟಾಗಿ ಅದು ಅವನೇ ಅಂತ ಹೇಳ್ಬೋದು.
ನಿಜ.
ಅಂತೆ ಕಂತೆಗಳಿಗೆ ಕಂತೆ ಕಟ್ಟಿ ಅದನ್ನು ಈಚೆ ಬಿಸಾಕಬೇಕು ಹೊರತು ನಾವು ಅದ್ರಿಗೆ ಉತ್ತರ ಕೊಡೋಕೆ ಹೋದರೆ ಎಲ್ಲೋ ನಾವು ಅವ್ರನ್ನ ಎತ್ಕೊಂಡೋಗಿ ಮೇಲೆ ಇಟ್ಟಂಗೆ ಆಗುತ್ತೆ.
ಬಿಸಾಕ್ಬೇಕು, ಹೌದು, ಸೂಪರ್. ಹ್ಮ್
ಅವರು ಇಂಥ ಇದರಲ್ಲಿ ಅವ್ರ ಹೆಸರುಗಳ್ನು ಬಳಸೋಕೆ ಕೂಡ ನಾನು ಇಚ್ಛೆ ಪಡಲ್ಲ.
ಥೂ, ಬೇಡ ಬಿಡು.
ಯಾಕಂತಂದರೆ ಇವತ್ತು ದೇವರು ಅನ್ನೋನ ಅವನೇ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಹ್ಮ್
ನನಗೆ ಬಂದಿದ್ದು ಒಳಗಡೆಯಿಂದ ಬ್ಲೈಂಡ್ಸಾಗಿ ಕರ್ಕೊಂಬಂದಾಗ ಟಾಸ್ಕ್ ಏನೋ ಇದೆ ಅಂತ ನಾನು ಬಂದಿದ್ದು.
ಬಹುಶಃ ಆ ಕಷ್ಟ ನಾನು ನಾನು ಯಾರಿಗೂ ಬಯಸಲ್ಲ. ನನಗೆಷ್ಟೇ ಬಯಸ್ತಾ ಇರಲಿ ಅವರು, ಅವ್ರ ಹೊಟ್ಟೆ ತಣ್ಣಗೆ ಇರಲಿ, ದೇವರು ಅವ್ರ ಆಯುಸ್ ಆರೋಗ್ಯ ಕೊಟ್ಟೆ ಕಾಪಾಡಲಿ. ನ್ಯಾಯ ಸತ್ಯ ಧರ್ಮ ಅನ್ನೋದಿದ್ರೆ ಸಪ್ಳಮ್ನ ಹತ್ರ ನಾನು ಕರ್ಪೂರ ಅನ್ಸ್ಬೇಕಂತ ನಾನು ಇದ್ದೀನಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಂದು ವಿಚಾರಗಳು ಭಾಳ ಭಾಳ ಸಣ್ಣತನವಾಗಿ ಮಾತಾಡಿರೋದು, ಅದು ಒಂದು ವ್ಯಕ್ತಿ ಅನ್ನೋದಲ್ಲ, ಅದು ಟೋಟಲ್ ನಮ್ಮ ಕುಟುಂಬ ನಾವೇನು ಬಂದಿದ್ದೀರಿ ನಮ್ಮ ಇದೇ ಹೋಗೋ ರೀತಿನಲ್ಲಿ ಮಾತಾಡಿರೋ ಮಾತಿಗೆ ನಾನೊಂದು ಕರ್ಪೂರ ಹಚ್ಚೋ ಮುಖಾಂತರ ಅದ್ರ ಉತ್ತರ ಏನಂತಂದರೆ, ಅದು ಸತ್ಯ ಜ್ಯೋತಿ, ಯಾರ ಆತ್ಮ ಶುದ್ಧವಾಗಿರ್ತದೋ ಅವ್ರ ಜ್ಯೋತಿ ಉರಿತಾ ಇರಬೇಕು. ಅದೇನಾದ್ರೂ ಸುಳ್ಳಾಗಿದ್ರೆ ಅವ್ರ ಮನೆ ಸುಡಬೇಕು. ನಾನೇನಾನ ತಪ್ಪು ಮಾಡಿ ನಾನು ಇಲ್ದಿರ ಇರೋದು ನಾನು ಮಾಡಿದರೆ ನಾನು ಬದುಕೋದು ಸಾಕ್ಷಿ ಆಗಲಿ. ಆಲ್ರೆಡಿ ಮಾಡಿರತಕ್ಕಂಥವ್ರು ಅನುಭವಿಸ್ತವ್ರೆ ಅನ್ನೋದು ನಾನು ಕಿವಿ ಕೇಳ್ತಾ ಇದ್ದೀನಿ. ಅದೇನೋ ಹೇಳ್ತಾರಲ್ಲ, ಗಾಯದ ಮೇಲೆ ಬರೆ ಹಾಕೋ ಕೆಲಸ ನಾನು ಮಾಡಲ್ಲ. ಭಗವಂತನ ಕೊಡ್ತಾವನೆ, ತಕೊಳ್ತಾ ಇರಬೇಕು. ಇವತ್ತು ಈ ಜನದ ಪ್ರೀತಿ ಮುಂದೆ ಇವೆಲ್ಲ ಏನೇನೋ ಅಲ್ಲಣ್ಣ. ನೀವು ಏನು ಸಪೋರ್ಟ್ ಜನ ಮಾಡಿದ್ದೀರಾ, ನಾನು ಇದು ಚಿರುರುಣಿ ಬಿಟ್ಟರೆ ಇನ್ನೇನು ಹೇಳಕ್ ಸಾಧ್ಯ ಇಲ್ಲ.
ನಾವನ್ನಕ್ಕಿಂತ ಇಡೀ ಕರ್ನಾಟಕ ಜನನೇ ನಿನ್ ಸಪೋರ್ಟ್ ಮಾಡಿದ್ರು ಸಂತೋಷ್.
ಹೌದಣ್ಣ,
ನೀನ್ ಒಳಗಡೆ ಇದ್ದೆ, ಎಷ್ಟು ತೊಂದರೆಗಳು ಅನುಭವಿಸ್ತಾ ಇದ್ದೆ ಅವಾಗ, ಎಷ್ಟು ಜನ ನಿಂತ್ರು ಗೊತ್ತಾ?
ಹೌದಣ್ಣ,
ಎಲ್ಲಿಂದ ಬರೀ ಇಲ್ಲಿ ನಮ್ಮ ಬೆಂಗಳೂರೇ ಅಲ್ಲ, ಎಲ್ಲೆಲ್ಲ ಬೀದರ್ವರೆಗೂ ಎಲ್ಲಿಂದ ಟಿವಿಗಳಲ್ಲಿ ನೋಡ್ತಾ ಇದ್ರಲ್ಲ, ಎಲ್ಲ ಧರಣಿಗಳು ಮಾಡಿದ್ರು, ತುಂಬಾ ಹೆಲ್ಪ್ ಮಾಡಿದ್ರು ಕರ್ನಾಟಕ ಜನ.
ಹೌದು ಹೌದಣ್ಣ, ಹೌದಾ ಹೌದಣ್ಣ. ಅಣ್ಣ, ಇದರಲ್ಲಿ ಎರಡು ಮಾತಿಲ್ಲ. ನಾನು ಒಬ್ಬ ರೈತನ ಮಗನ್ನ ಕೈ ಹಿಡ್ದು ನನ್ನನ್ನು ಮತ್ತೆ ಬಿಗ್ ಬಾಸ್ ಕಳ್ಸಿಕೊಟ್ಟಿರ್ತಕ್ಕಂಥ ಜನತೆಗೆ ನಾನು ಅವತ್ತೇ ಗೆದ್ದುಬಿಟ್ಟೆ ಬಿಗ್ ಬಾಸ್ನ.
ಹ್ಮ್ ಹೌದು
ನಾನು ಒಳಗಡೆ ಸಿಚುವೇಶನ್ ನಾನು ಯಾಕೆ ಹೊರಗಡೆ ಬರಬೇಕು ಅಂತಂದರೆ, ಅವತ್ತು ನಾನು ಉದ್ದೇಶ ಇದ್ದಿದ್ದು ಯಾಕಂದರೆ ನಾನು ಜನಕ್ಕೆ ನಾನು ಏನು ಹೇಳೋಕ್ಕಾಗಿಲ್ಲ, ನನ್ನ ಜನನ ಬಿಟ್ಟು ನಾನು ಎಲ್ಲೋ ಬಂದು ಒಳಗೆ ಸೇಫ್ ಆಗಿಬಿಟ್ಟೆ ಅಂತ ನನ್ನ ಮನ್ಸು ಕನ್ಸ್ಬಿಡ್ತು.
ಹೌದೌದು
ನಾನು ಅವಾಗ ಹೇಳ್ದೆ, ನಮ್ಮ ತಾಯಿ ಬಂದು ಒಂದೇ ಮಾತು ಹೇಳ್ತಾರಪ್ಪ, ಜನ ನೀನು ಒಳಗಡೆ ಇರ್ಬೇಕಂತ ಕಳ್ಸಿರೋದು, ನೀನು ಹೊರಗಡೆ ಬಂದರೆ ಏನು ಕೊಟ್ಟಂಗಾಯ್ತು ಅವ್ರಿಗೆ ಅಂದವಾಗ ನಾನು ಒಳಗಡೆ ಇದ್ದು ಅವ್ರಿಗೆ ಆಟದ ಮುಖಾಂತರ ಏನು ಕೊಡಬೇಕು ಆಟದ ಮುಖಾಂತರ ಕೊಟ್ಟು ಮಾತು ಎಲ್ಲ ಆಡ್ಬೇಕು ಅಲ್ಲಿ ಆಡಿದ್ದೀನಿ. ಮಾತೇ ಆಡ್ಬೇಕಂತ ಆಡಿರೋರು ಆಡವ್ರೆ, ಅದು ಅವರು ವೈಯಕ್ತಿಕ. ಆಮೇಲೆ ಅಲ್ಲಿ ಆಟ ಅಂತ ಬಂದಾಗ ಬಿಗ್ ಬಾಸ್ ಮನೆ ಒಳಗಡೆ ಏನೇ ನಡೆದಿದ್ರು ವೈಯಕ್ತಿಕ ಯಾವುದೂ ಇಲ್ಲ, ಅದು ಅಲ್ಲಿಗೆ ಅಷ್ಟೇ ಮುಗೀತು. ಹೊರಗಡೆ ಏನೇ ನಡೆದಿದ್ರು ನಾನು ಇಲ್ದವಾಗ ಕೆಲವೊಂದಕ್ಕೆ ಕಾಲೈ ತಸ್ಮೈ ನಮಃ ಅಂತ ಕಾಲ ಕಾಲಕ್ಕೆ ಉತ್ತರಗಳು ಬರ್ತಾ ಇರ್ತವೆ. ಮತ್ತು ಯಾವುದೇ ಒಂದು ಪರ್ಸ್ನಲ್ ಆಗಲಿ ಪ ಒಬ್ಬ ಪರ್ಸ್ನಾಲಿಟಿ ಬಗ್ಗೆ ಮಾತಾಡ್ಬೇಕಂದ್ರೆ ಆ ವ್ಯಕ್ತಿ ಇದ್ದವಾಗ ಮಾತಾಡಿದ್ರೆ ಆ ಪ್ರಶ್ನೆಗೂ ಉತ್ತರ ಚೆನ್ನಾಗಿ ಸಿಗುತ್ತೆ, ಅದರ ವಿಮರ್ಶೆ ತುಂಬ ಚೆನ್ನಾಗಿ ಬರುತ್ತೆ.
ಹೌದು
ವ್ಯಕ್ತಿ ಇಲ್ದಿರ ಇರೋವಾಗ ಯಾರೇ ಇರ್ಬೋದು ಮಾತಾಡಿದ್ರೆ ಅದರ ಅರ್ಥ ಏನು ಅಂತಂದರೆ ಅಲ್ಲಿ ಝೀರೋ ಏನು ಇಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಿರುತ್ತೆ ಅಲ್ವಾ? ಆಗ ಆ ಕಾರಣಕ್ಕೆ ನಾನು ಯಾರ ಹೆಸ್ರು ಇಲ್ಲಿ ಬ ಇಂಥ ವೇದಿಕೆಗಳಲ್ಲಿ ನಾನು ಬಳಸೋಕೆ ಇಷ್ಟಪಡಲ್ಲ. ನನ್ನ ಕಾಪಾಡಿ ನಾನು ಇಲ್ಲಿವರೆಗೂ ಎತ್ಕೊಂಬಂದಿರೋ ಜನ ಮುಂದೆ ರೇಸ್ ಮುಖಾಂತರ ನಾನು ಜನದ ಜೊತೆ ಇರೋದ್ರನ್ನ ನಾನು ಪ್ರೂವ್ ಮಾಡಬೇಕು. ಯಾರೋ ಕೆಲವ್ರು ಹೇಳ್ರು ರೇಸಲ್ಲಿ ಅದೇನೇನೋ ಮಾಡಿದ್ರು ಅಂತ, ಅದಕ್ಕೆ ಸಪ್ಲಮ್ ತಾಯಿನೇ ಉತ್ತರ ಕೊಡಬೇಕು. ಅದಕ್ಕೆ ನಾನು ಆಯಮ್ನಿಂದನೇ ಉತ್ತರ ಕೊಡಿಸ್ತೀನಿ. ಮತ್ತು ನಿಮ್ಮ ಕೈಲಾದಷ್ಟು ನಾನೇನು ಹೇಳ್ತೀನಿ ಅಂದರೆ, ಧನ ಸಹಾಯ ಅನ್ನೋದು ಭಾಳ ತಪ್ಪು. ಒಂದು ರೂಪಾಯಿ ದುಡ್ಡು ನಾನು ಅಪೇಕ್ಷೆ ಪಡಲ್ಲ, ಮಾಡಬೇಡಿ. ನೀವೇ ವಾಲಂಟ್ರಿಯಾಗಿ ರೇಸ್ಗೆ ನಿಂತ್ಕೊಂಡು ನಿಮ್ಮ ಕೈಯಲ್ಲಿ ಆಗಿದ್ದ ಕಾಂಟ್ರಿಬ್ಯೂಷನ್ ನೀವೇ ನಿಂತು ಮಾಡ್ರಿ, ನಾನು ನಿಮ್ಗೆ ಆಪರ್ಚುನಿಟಿ ಕೊಡ್ತೀನಿ. ಯಾರೇ ಇರ್ಬೋದು, ಇವತ್ತು ನನ್ನ ಜೊತೆ ಕೈ ಜೋಡಿಸಿ ಮಾಡ್ತೀನಿ ಅನ್ನೋರಿಗೆ ದುಡ್ಡು ನಾನು ಕೈ ಕೊಡಬೇಡ್ರಿ. ಯಾಕಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಗೆದ್ದಿದ್ರು ಆ ದುಡ್ಡು ನಾನು ಒಂದು ರೂಪಾಯಿ ನನ್ನ ಮನೆಗೆ ಎತ್ಕೊಂಡು ಬರ್ತಾ ಇರಲಿಲ್ಲ.
ಹೌದು,
ನಾನು ದುಡ್ಡಕ್ಕೆ ಆಸೆ ಪಡೋ ವ್ಯಕ್ತಿ ಅಲ್ಲ, ನನಗೆ ಬೇಡ. ಒಂದು ವ್ಯಕ್ತಿ ವ್ಯಕ್ತಿತ್ವನ ಹೊಡಿಬೇಕಂದ್ರೆ ಅದು ಭಗವಂತನೊಬ್ಬನಿಂದನೇ ಸಾಧ್ಯ. ತುಳಿಬೇಕಂದ್ರೆ ಅವನು ತುಳಿಬೇಕು, ಯಾರು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಉದಾಹರಣೆ ವರ್ತೂರ್ ಸಂತೋಷ್ ಒಬ್ಬನೇ. ಯಾಕಂತಂದರೆ ನನ್ನ ತಾಯಿ ಪಟ್ಟಿರೋ ನೋವುಕ ಅದಕ್ಕೆ ಉತ್ತರ ನೀವು ಕೊಟ್ಟಿರೋದು ಜನ. ನಾನು ಒಳಗಡೆ ನಾನು ಏನು ನೋವು ಪಟ್ಟೆ ಅದು ನನಗೆ ಗೊತ್ತು. ಅದನ್ನ ಇವತ್ತು ಹೇಳೋ ಸಂದರ್ಭ ಇವತ್ತು ನನಗೆ ಅದ್ರ ಹೇಳೋಕ್ಕೆ ಸಾಧ್ಯ ಇಲ್ಲ. ಕೋಟಿ ಕೋಟಿ ಜನ ಏನು ನೀವು ಕೊಟ್ಟಿದ್ದೀರಾ. ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ. ನನಗೆ ಓಟ್ಸ್ ಬಿತ್ತಲ್ಲ, ಒಂದೊಂದು ರೂಪಾಯಿ ಅಂತ ಬಿದ್ದಿದ್ರೆ ಇವತ್ತು ಎಷ್ಟು ಕೋಟಿ ಸಾವುಕಾರ ನಾನು ಅಲ್ವಾ?
ಅದೇ ಅಲ್ವಾ?
ಅದು ಒಂದೇ ಸಾಕು ನನಗೆ. ಯಾವುದು ನಾನು ಯಾವ ಗೆಲುವು ಸೋಲ್ನ ಒಂದು ನಾಣ್ಯದ ಎರಡು ಮುಖ ಅಂತ ತಗೊಬೇಕು. ಐದೇ ನಿಮಿಷ ಗೆಲುವು ನಿಕ್ಕೊಳಕ್ಕಾಗೋದು, ಸೋಲ್ನೂ ಅಷ್ಟೇನೇನೆ. ಜೀವನ ಪರ್ಯಂತ ಗೆದ್ಕೊಂಡೇ ಇರೋಕ್ಕಾಗಲ್ಲ, ಜೀವನ ಪರ್ಯಂತ ಸೋತ್ಕೊಂಡಿರೋಕ್ಕಾಗಲ್ಲ. ಎರಡೂನು ತಗೊಳ್ಬೇಕು. ಸೋತಿದ್ದೀರಿ ಅಂತಂದರೆ ನಾವು ಸೋತಿದ್ದೀರಿ ಅಂತ ಒಪ್ಕೊಂಡವಾಗ ಇನ್ನೊಬ್ಬನ ಗೆದ್ದವನೇ ಅಂತ ಅನ್ಸ್ಕೊಳಕ್ ಸಾಧ್ಯ ಅಲ್ವಾ? ಅದಕ್ಕೆ ಫೈನಲಿಸ್ಟ್ ಅಂತ ಯಾರು ಆರು ಜನ ನಾವಿದ್ರೆ ಅವ್ರವ್ರ ಥರದಲ್ಲಿ ಆಡ್ಕೊಂಡು ಬಂದಿದ್ದು. ಕಪ್ಪು ಒಬ್ರು ಎತ್ಕೊಂಡು ಹೋಗಿರ್ಬೋದು, ದುಡ್ಡೊಬ್ರು ಎತ್ಕೊಂಡು ಹೋಗಿರ್ಬೋದು, ಅದು ಜನಗಳ ನಿರ್ಧಾರಕ್ಕೆ ನಾವು ತಲೆ ಬಾಗಲೇಬೇಕು. ಅದಕ್ಕೆ ನಾನು ಗೌರವ ಕೊಡ್ತೀನಿ. ಮತ್ತು ಬಿಗ್ ಬಾಸ್ ನಾನು ಅವತ್ತು ಅದೇ ಗೌರವ, ಇವತ್ತು ಅದೇ ಗೌರವ. ನಾನು ಕೊನೆ ಉಸಿರಿರೋವರೆಗೂ ನನಗೊಂದು ವೇದಿಕೆ ಕಲ್ಪಿಸ್ಕೊಟ್ಟಿರ್ತಕ್ಕಂಥ ಬಿಗ್ ಬಾಸ್ಗೆ ನಾನು ಯಾವತ್ತೂ ಚಿರಋಣಿ
ಆಮೇಲೆ ಇನ್ನೊಂದು ಸಂತೋಷ್, ಇನ್ನೊಂದು ಆಮೇಲೆ ಬಿಗ್ ಬಾಸ್ ಒಳಗಡೆ ಹೋಗೋರು ಬಲಶಾಲಿಯಾಗಿ ಇರಬೇಕು, ಜಗಳಗಳೇ ಆಡ್ಬೇಕು, ಹಂಗಿರೋರು ಮಾತ್ರ ಅಲ್ಲಿ ಇರಕ್ಕಾಗದ ಅನ್ನೋದನ್ನ ಸುಳ್ಳು ಅನ್ನೋದು ಪ್ರೂವ್ ಮಾಡ್ಕೊಟ್ಟೆ ನೀನು.
ಅಣ್ಣ. ಆಮೇಲೆ ಇನ್ನೊಂದು ನಾನು ಹೇಳಬೇಕು, ನನಗೆ ಹೊರಗಡೆ ಬಂದ ಮೇಲೆ ಗೊತ್ತಾಯಿತು, ಆಲ್ರೆಡಿ ಡೇ ಫಿಫ್ಟೀನಲ್ಲಿದ್ದರೆ ಏನು ವೀಡಿಯೋ ಮಾ ಹಾಕಬೇಕು, ಅಂದರೆ ಒಂದು ತರ್ಟಿ ಡೇಸ್ ಆದಮೇಲೆ ಏನೋ, ಫಾರ್ಟಿ ಫೈವ್ ಡೇಸ್ ಆದಮೇಲೆ ಏನೋ, ಸೆವೆಂಟಿ ಡೇಸ್ಗೇನೋ, ಹಂಡ್ರೆಡ್ ಡೇಸ್ಗೇನೋ ಅಂತ ಆಲ್ರೆಡಿ ವೀಡಿಯೋ ಮಾಡವ್ರೆ.
ಹೌದು.
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಬಿಗ್ ಬಾಸ್ ಅಂದ್ರೇನೋ ಗೊತ್ತಿಲ್ಲ, ಈ ಥರ ಕಂಟೆಂಟ್ ಅಂದ್ರೇ ನನಗೆ ಗೊತ್ತಿಲ್ಲ. ಕಂಟೆಂಟ್ ಕೊಡಬೇಕು ಅನ್ನೋರ್ ಒಳಗೆ ಏನು ಕಂಟೆಂಟು ಏನು ನನಗೆ ಗೊತ್ತಿಲ್ಲ. ಬಿಗ್ ಬಾಸ್ ಅಂದರೆ ನಿಜ ಜೀವನ, ನಾವು ನಾವಾಗಿರೋ ವ್ಯಕ್ತಿತ್ವನ ಹೊರಗೆ ಬರೋದು.
ಹ್ಮ್,
ಅದು ನಾನು ಕಂಟೆಸ್ಟೆಂಟ್ ಸಮೇತವಾಗಿ ಕೊಟ್ಟವ್ರೆ. ಒಂದು ವ್ಯಕ್ತಿ ನಾಟಕ ಆಡ್ಕೊಂಡು ಒಂದಿನ ಇರ್ಬೋದು, ಒಂದು ವಾರ ಇರ್ಬೋದು, ಹದಿನೈದು ದಿನ ಇರ್ಬೋದು, ಫಸ್ಟ್ ಡೇಯಿಂದ ಲಾಸ್ಟ್ ಡೇವರೆಗೂ ಇರೋಕ್ಕಾಗಲ್ಲ.
ಹೌದು
ನಂದು ಡಿಮ್ಯಾಂಡ್ ಇಲ್ಲ, ನಾ ಕೊಟ್ಟಿದ್ದು ತಗೊಳ್ತೀನಿ, ಇದೇ ಬೇಕು ಅದೇ ಬೇಕು ಅನ್ನೋದಿಲ್ಲ. ಕೊಟ್ಟಿದ್ದು ತಿನ್ಕೊಂಡು ಇದ್ಕೊಂಡು ಬಂದಿದ್ದೀನಿ ಇಲ್ಲೋರ್ಕು.
ಹೌದು.
ಇಲ್ಲೋರ್ಕು ನಾನು ಜನ ಏನು ನಾನು ಸಂಪಾದನೆ ಮಾಡಿದ್ದೀನಿ, ನಾನು ಅಲ್ಲಿದ್ದಿದ್ದು ವ್ಯಕ್ತಿತ್ವ ಅದು, ಅದು ನೀವು ನಾನು ಕಲಿಸ್ಕೊಟ್ಟಿರೋದು.